ನಿಮ್ಮ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
ದಿನಾಂಕ ಏಪ್ರಿಲ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಮೈಸೂರಿನ ಹೋಟೆಲ್ ಫೈವ್ ಸ್ಟಾರ್ದಲ್ಲಿ ಮೈಸೂರು ನಗರ ಪೊಲೀಸ್ ದೇವರಾಜ ಉಪವಿಭಾಗ ಜನಸಂಪರ್ಕ ಸಭೆಯು ಮೈಸೂರು ಪೊಲೀಸ್ ಆಯುಕ್ತರಾದ ಶ್ರೀಮತಿ ಸೀಮಾ ಲಾಟ್ಕರ್ ನೇತೃತ್ವದಲ್ಲಿ ನಡೆಯಿತು. ಈ ಸಂದರ್ಭದಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ಮುತ್ತುರಾಜ್ ಎಂ ಐಪಿಎಸ್, ಕೇಂದ್ರ ಸ್ಥಾನ ಅಪರಾಧ ಮತ್ತು ಸಂಚಾರ ಉಪ ಪೊಲೀಸ್ ಆಯುಕ್ತರಾದ ಶ್ರೀ ಸುಂದರ್ರಾಜ್ ಕೆಎಸ್ಪಿಎಸ್, ಅಧಿಕಾರಿಗಳು, ಪೊಲೀಸ್ ಸಿಬ್ಬಂದಿಗಳು ಹಾಗೂ ಸಾರ್ವಜನಿಕರು ಉಪಸ್ಥಿತರಿದ್ದರು.
ಸಾರ್ವಜನಿಕರು ಮತ್ತೆ ನನಗೂ ಆಗ್ತಾ ಇರ್ತಕ್ಕಂಥ ತೊಂದರೆಗಳು ಅಂದ್ರೆ, ದೇವರಾಜ ದೇವೇಗೌಡ ಸರ್ಕಲ್ನಿಂದ ಎಂಪ್ರೋ ಹೋಟೆಲ್ ಆ ಒಂದು ವ್ಯವಸ್ಥೆಗಳಲ್ಲಿ ಸಾಯಂಕಾಲ ಟೈಮು ಓಡಾಡ್ಲಿಕ್ಕೆ ಆಗೋದಿಲ್ಲ ಮೇಡಮ್. ಸರ್ವಿಸ್ ರೋಡ್ನಲ್ಲಿ ಎಲ್ಲ ಮಧ್ಯದಲ್ಲೇ ವೆಹಿಕಲ್ಗಳು ನಿಲ್ಲಿಸಿ ಸಾಕಷ್ಟು ಸಾರಿ ನಾನು ಅವ್ರನ್ನು ರಿಕ್ವೆಸ್ಟ್ ಮಾಡಿದ್ದೀನಿ, ಆ ಟೈಮಲ್ಲಿ ಕ್ಲಿಯರ್ ಮಾಡಿಸ್ಕೊಟ್ಟಿರ್ತಾರೆ. ಮತ್ತೆ ನಮ್ಮ ಲೇಔಟು ಉರ್ದು ಟೀಚರ್ಸ್ ಲೇಔಟು ಮತ್ತೆ ಪಾಪಣ್ಣ ಲೇಔಟ್ ಅನ್ನೋ ಒಂದು ಒಂದು ವ್ಯವಸ್ಥೆನಲ್ಲಿ ಏನು ಅಂತಂದ್ರೆ ಅಮಾಲ್ಗಮೇಟ್ ಆಗಿ ಒಂದು ರೋಡ್ಗಳು ಚಿಕ್ಕದಿದಾವೆ. ಅಲ್ಲಿ ತರ್ಟಿ ಫಾರ್ಟಿ ಸೈಟ್ಗಳಲ್ಲೇ ನಾಲ್ಕು ನಾಲ್ಕು ಐದು ಮನೆಗಳನ್ನು ಕಟ್ಕೊಂಡ್ಬಿಟ್ಟು ಬಾಡಿಗೆಗೂ ಕೊಟ್ಬಿಟ್ಟಿರ್ತಾರೆ. ಎಲ್ಲಾ ಮನೆಗಳಲ್ಲೂ ಕಾರ್ಗಳಿದ್ದಾವೆ. ಆ ವ್ಯವಸ್ಥೆಗಳಲ್ಲಿ ಏನು ಅಂತ ಅಂತಂದ್ರೆ ನನ್ ನನಗಾದಂತ ಒಂದು ಎರಡು ಮೂರು ತೊಂದರೆಗಳಲ್ಲಿ, ನನ್ನ ತಾಯಿ ಎಂಬತ್ತಾರು ವರ್ಷ, ನೈಟ್ ಟೈಮ್ ಅವರು ನಮ್ಮ ಇಂಡಿಸಿಪ್ಲಿನ್ ನ ತಮ್ಮ ಕಡೆಯಿಂದನೇ ನಾವು ಸಹ ಪರಿಹರಿಸ್ಕೋಬೇಕಾದಂತ ಒಂದು ವ್ಯವಸ್ಥೆನ ನಾನು ಹೇಳ್ತಾ ಇದ್ದೀನಿ. ರೋಡ್ಗಳಲ್ಲಿ ನಿಲ್ಲಿಸುವಾಗ ಮನೆ ಮುಂದ್ಗಡೆ ವೆಹಿಕಲ್ಗಳನ್ನ ಸರಿಯಾಗಿ ಪಾರ್ಕ್ ಮಾಡಿರೋದಿಲ್ಲ. ಒಂದು ವೆಹಿಕಲ್ ಇಮಿಡಿಯೇಟ್ ಆಗಿ ನೈಟ್ ಟೈಮ್ ಹಾಸ್ಪಿಟಲ್ಗೆ ಹೋಗ್ಬೇಕು ಅಂತ ಅಂತಂದ್ರೂ ಕಷ್ಟ ಆಗುತ್ತೆ. ಅದಕ್ಕೆ ಒಂದು ಅನೌನ್ಸ್ಮೆಂಟ್ ಅನ್ನೋದನ್ನ ಎಲ್ಲರಿಗೂ ಒಂದು ರಿಫ್ರೆಶ್ ಆಗಿ ಅವರು ಒಂದು ಅವೇರ್ನೆಸ್ ಬರೋ ರೀತಿ ಒಂದು ಅದೊಂದು ಅನೌನ್ಸ್ಮೆಂಟ್ ಮಾಡೋದು ಒಂದು ಒಳ್ಳೇದು ಅಂತ ಭಾವನೆ.
ನಾನಿರೋದು ಹಳ್ಳಕ್ಕೆ ಸಬ ಬಸ್ ಸ್ಟ್ಯಾಂಡ್ ಬ್ಯಾಕ್ ಸೈಡ್. ನಮ್ಮ ಪ್ರಾಬ್ಲಮ್ ಇರೋದು ಟ್ರಾಫಿಕ್. ಬೆಳಗ್ಗೆ ವೆಹಿಕಲ್ ನಿಲ್ಲಿಸ್ಬಿಟ್ಟು ಹೋಗ್ತಾರೆ, ಸಾಯಂಕಾಲ ಹತ್ತು ಗಂಟೆ ಆದ್ರೂ, ರಾತ್ರಿ ಹತ್ತು ಗಂಟೆ ಆದ್ರೂ ವೆಹಿಕಲ್ ತೆಗಿಯಲ್ಲ. ಮನೆ ಮುಂದೆ ಎಲ್ಲ ನಿಲ್ಸಿರ್ತಾರೆ. ನೀವು ಈಗಲೂ ಒಂದ್ ರೌಂಡ್ ಬಂದ್ರೆ ಟೂ ವೀಲರ್ ಅಂತೂ ಕನ್ಫರ್ಮ್ ಆಗೋಗಿದೆ. ದೇವಸ್ಥಾನ ಇರ್ಲಿ, ಮನೆ ಇರ್ಲಿ, ಅಂಗಡಿ ಇರ್ಲಿ, ನಿಲ್ಸ್ಬಿಟ್ಟು ಹೋಗಿರ್ತಾರೆ.
ಯಾವ ಜಾಗ? ಹಳ್ಳಕ್ಕೆ.
ಹಳ್ಳಕ್ಕೆ ಸಬ bus stand back side. So this is the problem.
ಒಂದು ಮನವಿ ಏನು ಅಂತ ಹೇಳಿದ್ರೆ, ಈ ಭಾಗದಲ್ಲಿ ಏನು ಅಂದ್ರೆ ನಜರ್ಬಾದ್ ಮೊಹಲ್ಲದಿಂದ ನಾವು ದಿನ ಬೆಳಿಗ್ಗೆ ಆದ್ರೆ ಒಂದು ದಿನಕ್ಕೆ ನಾಲ್ಕರಿಂದ ಐದು ಸಲ ನಾವು ಸಿಟಿ ಸರೌಂಡ್ ಹೊಡಿತಾ ಇರ್ತೀವಿ. ಯಾಕೆಂದ್ರೆ ನಾವು ಒಬ್ಬ ಆಸ್ಪಿರೆಂಟ್ ಇದ್ದಾರೆ ಅಂತ. ಮತ್ತೆ ಇನ್ನೊಂದೇನು ಅಂತ ಹೇಳಿದ್ರೆ, ಈ ಸಬರ್ ಬಸ್ ಸ್ಟ್ಯಾಂಡ್ ಅಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಇಲ್ಲಿಂದ ಬಂದ್ ಬರ್ತಾ ಇದ್ದಂಗೆ ಸಬರ್ ಬಸ್ ಸ್ಟ್ಯಾಂಡ್ ಅಲ್ಲಿ ರೈಲ್ವೆ ಸ್ಟೇಷನ್ ಇಂದ ಬಂದಂತ ಯಾವುದೇ ಒಂದು ರ್ಯಾಪಿಡ್ ಗಾಡಿಗಳಾಗ್ಬೋದು, ಮತ್ತೆ ಟ್ಯಾಕ್ಸಿಗಳಾಗ್ಬೋದು, ಮತ್ತೆ ಆಟೋಗಳಾಗ್ಬೋದು, ಇವೆಲ್ಲ ಏನಾಗುತ್ತೆ ಅಂದ್ರೆ ಬಂದ ತಕ್ಷಣ ತಕ್ಷಣ ಯೂ ಟರ್ನ್ ಹೊಡಿತಾರೆ. ಯೂ ಟರ್ನ್ ನೋಡಿದಾಗ ಆ ಕಡೆ ಈ ಕಡೆಯಿಂದ ಬರ್ತಾ ಇರೋದು ಮೇಡಮ್, ಈ ಕಡೆಯಿಂದ ಯಾವ್ದಾದ್ರು ವೆಹಿಕಲ್ ಬರ್ತಾ ಇದ್ರೆ ಅವ್ನು ಬ್ರೇಕ್ ಹಾಕ್ತಾರೆ. ಮತ್ತೆ ಆಟೋದವ್ರದ್ದು ದಯಮಾಡಿ ಯಾರು ಅನ್ಯತಾ ಭಾವಿಸ್ಬೇಡಿ, ಎಲ್ಲ ಆಟೋದವ್ರನ್ನ ನಾವು ತಪ್ಪು ಅಂತ ಹೇಳಲಿಕ್ಕೆ ಬರಲ್ಲ. ನಾನ್ ಸಾಕಷ್ಟು ಅವ್ರಿಗೆ ಹೇಳಕ್ ಹೋಗಿ ನಾವು ಕೂಡ ಬೈಸ್ಕೊಂಡಿರೋದಕ್ಕೆ ಉದಾಹರಣೆ ಇದೆ. ಯಾಕೆಂದ್ರೆ ಈ ಆಟೋದವ್ರು ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ಕೆಲವು ತಿಳುವಳಿಕೆ ಇಲ್ಲದವರು ಗಾಡಿ ಓಡಿಸ್ತಾ ಇದ್ದಂಗೆ ಸಡನ್ ತಿರುಗಿಸ್ಬಿಡ್ತಾರೆ ಮೇಡಮ್. ಎಷ್ಟೋ ಜನ ಬಿದ್ದು ಅಪಘಾತ ಆಗಿರೋಕ್ಕೂ ಉದಾಹರಣೆಗಳಿದೆ.
ಇರೋದ್ರಿಂದ ದೇವರಾಜ ಅರಸು ರೋಡಲ್ಲಿ ಮೇಡಮ್ ಏನ್ ಕೆ ಆರ್ ಸರ್ಕಲ್ ಸಿಗ್ನಲ್ ಇಂದ ಡೆಡ್ ಎಂಡ್ ಮಾರಣಿಸ್ಗೆ ಹೋಗ್ಬೇಕಾದ್ರೆ ನಾಲ್ಕೈದು ಅಡ್ಡ ರಸ್ತೆಗಳು ಬರುತ್ತೆ. ಅದೇನಂತ ಹೇಳಿದ್ರೆ ಎಂಟೈರ್ ಸಿಟಿನ ಮಾನಿಟರ್ ಮಾಡ್ತಕ್ಕಂಥ ಸರ್ಕಲ್ ಡಿವೈಡ್ ಮಾಡುತ್ತೆ, ಎಲ್ಲ ಕಡೆ ಹೋಗೋದು ಬರೋತಕ್ಕದ್ದು. ಐದರಿಂದ ಆರು ಕಟ್ ರೋಡ್ಸ್ಗಳಿದೆ. ಅಲ್ಲೇನಾದ್ರೆ over speed K R circle ಇಂದ ಬರ್ತಕ್ಕಂಥ ಇರ್ತಾರೆ, ಎಲ್ಲ ಡ್ಯೂಟಿ ಹೋಗ್ತಾರೆ, ರೈಲ್ವೆ ಸ್ಟೇಷನ್ ಹೋಗ್ತಕ್ಕಂಥವ್ರು ಅಥವಾ ಇನ್ನೊಂದು ಜಾಗಕ್ಕೆ ಹೋಗ್ತಕ್ಕಂಥವ್ರು ಏನ್ ಮಾಡ್ತಾರೆ, ಓವರ್ ಸ್ಪೀಡಲ್ಲಿ ಬರ್ತಾರೆ. ಬರೀ ಕೇವಲ ಇದೊಂದು ವರ್ಷದಲ್ಲಿ ಏಳೆಂಟು ಆಕ್ಸಿಡೆಂಟ್ಸ್ಗಳಾಗಿದೆ, ಸಾಕಷ್ಟು ಇಂಜುರೀಸ್ ಆಗಿದೆ. ಒಂದು ರಿಕ್ವೆಸ್ಟ್ ಏನಂತ ಹೇಳಿದ್ರೆ, ಇಲ್ಲ ಬ್ಯಾರಿಕೇಡ್, ಜಿಗ್ಜಾಗ್ ಬ್ಯಾರಿಕೇಡು, ಇಲ್ಲ ರೋಡ್ ಹಂಪ್ಸು. ಮುಂಚೆ ಹತ್ತೆರಡು ವರ್ಷದಿಂದ ರೋಡ್ ಹಂಪ್ಸ್ಗಳಿತ್ತು ಮೇಡಮ್. ಈ ಆಸ್ಪಾಟ್ ಮಾಡ್ಕೊಂಡು ನಮ್ಮ ಕಾರ್ಪೊರೇಷನ್ ಅವರು ಆಸ್ಪಾಟ್ ಮಾಡ್ತಾ ಮಾಡ್ತಾ ಏನಾಗಿದೆ ಅಂದ್ರೆ ರೋಡ್ ಹಂಪ್ಸ್ಗಳು ಕಂಪ್ಲೀಟ್ ಕ್ಲೋಸ್ ಆಗಿದೆ, ತುಂಬಾ ಆಕ್ಸಿಡೆಂಟ್ಸ್ ಆಗಿದೆ. ದಯಮಾಡಿ ಅದೊಂದು ಗಮನಕ್ಕೆ ತಗೊಳ್ಳಿ. ಮತ್ತು ಜೊತೆಯಲ್ಲಿ ಏನಾಗಿದೆ ಅಂತ ಹೇಳಿದ್ರೆ ಮಾರಾಣಿ ಸಿಗ್ನಲ್ ಇರ್ಬೋದು, ಮೂಡ ಸಿಗ್ನಲ್ ಇರ್ಬೋದು, ಸಿಟಿ ಸೆಂಟರ್ ಸಿಗ್ನಲ್ಗಳು ಕೆಲವು ಟೈಮ್ ಏನಾಗುತ್ತೆ ಅಂದ್ರೆ seven o'clock nine thirty ಗಂಟನೂ ಕೂಡ ಮಾರ್ನಿಂಗ್ ವರ್ಕ್ ಆಗಲ್ಲ, ಒಂದೊಂದು ಟೈಮ್, ಎಲ್ಲ ಟೈಮ್ ಅಲ್ಲ. ಅಂತ ಸಂದರ್ಭದಲ್ಲಿ ಆಕ್ಸಿಡೆಂಟ್ ಆಗತಕ್ಕಂಥದ್ದು. ಏನ್ ಮಾಡ್ತಾರೆ, ಸಿಗ್ನಲ್ ಅಂತ ಹೇಳಿ ಈ ಕಡೆನೂ ಸ್ಪೀಡಾಗಿ ಹೋಗ್ಬಿಡ್ತಾರೆ, ಆ ಕಡೆನೂ ಸ್ಪೀಡಾಗಿ ಬರ್ತಾರೆ. ಅದೊಂದು ದಯಮಾಡಿ ಟ್ರಾಫಿಕ್ ಸಿಗ್ನಲ್ಗಳ ಬಗ್ಗೆ ತಾವು ಗಂಭೀರವಾಗಿ ಗಮನ ತಗೊಬೇಕು. ಮತ್ತು ಶಿವರಾಂಪೇಟೆ ಈ ಸಿಟಿ ಲಿಮಿಟ್ಸ್ ಏನಿದೆ ಮೇಡಮ್, ವರ್ತಕರುಗಳಿದೀವಿ ನಾವೆಲ್ಲರೂ ಕೂಡ, ಸಾಕಷ್ಟು ಜನ ವರ್ತಕರಿದ್ದಾರೆ. ಈಗ ಡ್ರೈವ್ ವಿತ್ ಡ್ರೈವರ್ ಬರ್ತಾರೆ, ಒಂದು ನಿಮಿಷನೂ ಗಾಡಿ ನಿಲ್ಸಂಗಿಲ್ಲ. ಅಲ್ಲ, ಅದು ಅವ್ರು ಮಾಡೋದು ನಾವು ಕಾನೂನು ಪ್ರ ಮಾಡ್ಲಿ, ಬೇಡ ಅಂತ ಹೇಳಲ್ಲ. ಒಂದ್ ಎರಡು ಮೂರು ನಿಮಿಷ ಅಟ್ಲೀಸ್ಟ್ ಆ ಏನ್ ಒಂದು ಐಟಮ್ ತಗೊಂಡಿರ್ತಾರೆ, ಕಾರ್ಗೆ ಹಾಕೊಳ್ಳೋದಕ್ಕಾದ್ರೂ ಒಂದು ಅವಕಾಶ ಕೊಡೋದಕ್ಕೆ ಒಂದು ಅವಕಾಶ ಮಾಡಿ. ಕೆಲವ್ರು ಏನ್ ಮಾಡ್ತಾರೆ ಅಂದ್ರೆ ಡ್ರೈವರ್ ಇರಲ್ಲ, ಅವ್ರ ಗಾಡಿ ನಿಲ್ಸ್ಬಿಟ್ಟು ಓಡೋಗ್ತಾರೆ, ಅಂಥದ್ದೆಲ್ಲ ತೆಗಿಸ್ಲಿ.
ಗಾಡಿ Tamil Nadu, Kerala, they have been forced to stop every junction. Is not tourist friendly. Tourist friendly ಹೆಂಗಿರ್ಬೇಕಂದ್ರೆ, ನಾವು ಟೂರಿಸ್ಟ್ ಎಲ್ಲ ಹೋದ್ರು I have to go and appreciate Mysuru ಹೋಗಿ ಅಲ್ಲಿ ಏನು ಪ್ರಾಬ್ಲಮ್ ಇಲ್ಲ, people are friendly, police are friendly, everything is smooth and fine. So ಎಲ್ಲೆಲ್ಲಿ mysuru ಎಂಟರ್ ಆಗುತ್ತೆ ಅಲ್ಲೇ ಜಂಕ್ಷನ್ ಅಲ್ಲೇ ನಿಮ್ಗೆ ಏನು ಡಾಕ್ಯುಮೆಂಟ್ ಚೆಕ್ ಮಾಡಬೇಕು, ಟೂ ವೀಲರ್ದು, ಫೋರ್ ವೀಲರ್ದು, ಡಿ ಎಲ್, ಆರ್ ಸಿನು, what ever insurance, ಆ ಚೆಕ್ ಪೋಸ್ಟ್ ಅಲ್ಲಿ ಚೆಕ್ ಮಾಡ್ಬಿಟ್ರೆ ಪೂರ್ತಿ mysuru ಸರೌಂಡಿಂಗ್ ಪಬ್ಲಿಕ್ ಆರಾಮಾಗಿ ತಿರ್ಬೋದು ಅಂತ. It should be economic tourist friendly ಮೈಸೂರಿಂದ ಇರಬೇಕು ಅಂತ. Most of the cities, most of the business runs on tourist. So tourist friendly Mysuru ಇರಬೇಕು ಅಂತ ನನ್ನ ಭಾವನೆ.
S V P Nagar main ರೋಡಲ್ಲಿ ತುಂಬ ಆಕ್ಸಿಡೆಂಟ್ ಆಗಿದೆ ಮೇಡಮ್. ಕಳೆದ ವರ್ಷ ಹದಿನೈದು ತನಕನೂ ಆಗಿದೆ. ನಾನು ಸಹ ಇಮೇಲಲ್ಲಿ ನಾನು ಇದನ್ನು ಮೆಸೇಜ್ ಹಾಕಿದ್ದೆ. ನಮ್ಮ ಏರಿಯಾ ಕಡೆಯಿಂದಲೂ ಸಾಕಷ್ಟು ಲೆಟರ್ಗಳು ಬರೆದಿದ್ದಾರೆ. ಆದರೆ ರೋಡ್ ಹಂಪ್ ವ್ಯವಸ್ಥೆ ಆಗಿಲ್ಲ. ಬ್ಯಾರಿಗೇಡ್ ಹಾಕಿದರೆ ಅದು ಸಾಲದು ಮೇಡಮ್. ಅಲ್ಲಿ ಪ್ಲೇ ಹೋಮು ಇದೆ, ಸಾಕಷ್ಟು ಮಕ್ಕಳು ಓಡಾಡೋ ಜಾಗ, ಒಂದು ಬ್ಯಾಂಕು ಆಗಿದೆ. ಒಂದು ರಿಕ್ವೆಸ್ಟು, ಹಂಪ್ ರಿಕ್ವೆಸ್ಟ್ ಇದೆ ಸ್ಕೂಲ್ ಝೋನ್ಗೆ.
Holding this type of meeting, but I'm telling you, one of the best law and order maintained city is Mysore in India. After Gangtok, I, I used to visit all the India. After Gangtok, one of the best city in India. So, okay, slightly maybe here or there, but we appreciate police action and police law and order. Thank you very much.
ಕೆಲಸ ಮಾಡಿ ತೋರಿಸ್ತಾ ಇದ್ದಾರೆ ಅವರು. ಉದಯಗಿರಿಯಲ್ಲಿ ಸುಮಾರು ಕ್ರೈಮ್ ಆಗ್ತಾ ಇದ್ರು, ಈಗ ತುಂಬಾ ಕಡಿಮೆ ಆಗ್ತಾ ಇದೆ. ಯಾಕಂದ್ರೆ ಈಗ ಸಿಬ್ಬಂದಿಯವರು ಇನ್ನೂ ಪೊಲೀಸ್ ನಮ್ಗೆ ಅಲ್ಲಿ ಸ್ಟೇಷನ್ ಅಲ್ಲಿ ಜಾಸ್ತಿ ಆಗ್ತವೆ. ಸಬ್ ಇನ್ಸ್ಪೆಕ್ಟರ್ ರೂಪೇಶ್ ಸಾಹೇಬ್ರು ಅಂತ ಇದ್ರು, ಅವರೇನು ಸಸ್ಪೆಂಡ್ ಆಗಿದೆ, ಇಲ್ಲಾಂದ್ರೆ ಅವರೇ ಬರ್ಬೇಕು, ಇಲ್ಲಾಂದ್ರೆ ಅವ್ರ ಜಾಗದಲ್ಲಿ ಇಮಿಡಿಯೇಟ್ ಕಳಿಸ್ಬೇಕು. ಆ ಜಾಗ ಖಾಲಿ ಇದೆ. ಯಾಕಂದ್ರೆ ಅಲ್ಲಿ ಪೊಲೀಸ್ ಜಾಸ್ತಿ ಬೇಕಾಗ್ತದೆ. ಯಾಕಂದ್ರೆ ತುಂಬಾ ಜನಪ್ರತಿನಿಧಿ ಜಾಸ್ತಿ ಅಲ್ಲಿ, ಜನಸಂಖ್ಯೆ ಜಾಸ್ತಿ ಇದೆ. ಪೊಲೀಸರು ಒಳ್ಳೆ ಕೆಲಸ ಮಾಡ್ತಾ ಇದ್ರೆ ಯಾವ್ದು ಕೆಟ್ಟ ಹೆಸರು ಮಾಡ್ತಾ ಯಾವ್ದು ಕೆಟ್ಟ ಹೆಸರು ಇದ್ ಮಾಡ್ತಾ ಇಲ್ಲ. ಮುಂಚೆ ಇತ್ತಲ್ಲ ಆಫೀಸರ್ಗಳು, ಅವರು ಒಳ್ಳೆ ಕೆಲಸ ಮಾಡ್ಕೊಂಡು ಹೋಗಿದ್ದಾರೆ. ಉದಯಗಿರಿ ಅವರು ಸೂಪರ್. ಯಾವುದೇ ಕೆಲಸ ಇರಲಿ, ಎಷ್ಟೇ ಟೈಮ್ ನಲ್ಲಿ ಇದು ಇಮಿಡಿಯೇಟ್ ಆಗಿ ಅಟೆಂಡ್ ಮಾಡಿ ಅವ್ರನ್ನ ಅರೆಸ್ಟ್ ಮಾಡ್ತಾರೆ. ಮೊದಲು ಒಂದು ಯಾರು ಚಾಕು ಹಿಡ್ಕೊಂಡು ಒಂದು ವಿಡಿಯೋನಲ್ಲಿ ಇದು ಮಾಡಿದ್ರು, ಇಮಿಡಿಯೇಟ್ ಆಗಿ ಅವರು ಸರ್ ಅವ್ರ ಮೇಲೆ ಆಕ್ಷನ್ ತಗೋಬೇಕು ಅಂತ ಇಮಿಡಿಯೇಟ್ ಪೊಲೀಸ್ ಅವರು ಅರೆಸ್ಟ್ ಮಾಡಿದ್ರೆ ಅವ್ರನ್ನ ಕೇಸ್ ಹಾಕಿದ್ದಾರೆ. ಅವರು ತುಂಬಾ ಒಳ್ಳೇದು ಅಂತ ನಾನು ಹೇಳ್ತಾ ಇದ್ದೀನಿ. ಒಳ್ಳೆ ಕೆಲಸ ಆಗ್ತಾ ಇದೆ. ನಮ್ಮ ಹುಡುಗನಿಗೆ ಏನು ಗೊತ್ತಾಗಿಲ್ಲ, ಏನು ಅದು ಏನ್ ಮಾತಾಡ್ಬೇಕಂದ್ರೆ ಪರ್ಸನಲ್ ಆಗಿ ಹೋಗಿ ಮಾತಾಡ್ಬೇಕು. ಆವಾಗ ಅವಾಗ ಇಮಿಡಿಯೇಟ್ ಉದಯಗಿರಿ ಠಾಣೆಯಲ್ಲಿ ಆಕ್ಷನ್ ತಗೋತಾ ಇದ್ದಾರೆ. ಇಮಿಡಿಯೇಟ್ ಆಗಿ ಕೆಲಸ ಅವ್ರ ಪೊಲೀಸ್ ಅವ್ರ ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಮಾಡೋದು. ಯಾಕಂದ್ರೆ ಏನಾಗುತ್ತೆ ನಮ್ಗೆ ಜನರಲೈಸ್ ಇಷ್ಟು ಪ್ರಾಬ್ಲಮ್ ನೀವು ಹೇಳ್ಕೊಂಡ್ರೆ ನನ್ಗನ್ಸ್ತಿತ್ತು ಮನೆ ಮನೆಗೂ ಒಂದ್ ನಾಲ್ಕು ನಾಲ್ಕು ಪೊಲೀಸ್ ಎಷ್ಟು ಚೆನ್ನಾಗಿರ್ತಿತ್ತು ಅಂತ. ಆಗತ್ತಾ ಅದು? ನಿಮ್ಮಿಂದಾನೇ ಉತ್ತರ ಬಂದಿದೆ. ನಮ್ಮ ಆಫೀಸರ್ಸ್ ಪ್ರತಿಯೊಂದು ಸಿಬ್ಬಂದಿ ಇರ್ಬೋದು, ಸಬ್ ಇನ್ಸ್ಪೆಕ್ಟರ್ ಇರ್ಬೋದು, inspectors including A C Ps and D C Ps day and night ಕೆಲಸ ಮಾಡ್ತಾ ಇದ್ದಾರೆ. ನೀವು ಲಾಸ್ಟ್ ಏಟ್ ಮಂತ್ಸ್ ಇಂದ ನೋಡ್ಬೋದು, ನಾವ್ ಏನೇ ಕೆಲಸ ಮಾಡಿದ್ರು ಅದನ್ನ ನಾವು ನಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋತೀವಿ. ಅಂದ್ರೆ ಯಾವ ರೀತಿ ದಿನ ಏನಾದ್ರೂ ಇದ್ರೆ ಅಲ್ಲೂ ನೀವು ನಮ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು ಅಂತ. ಸೊ ಒಂದ್ ಸ್ಟೆಪ್ ಮುಂದೆ ಹೋಗಿ ನಿಮ್ಮ ನಿಮ್ಮ ಬಳಿಗೆ ಬಂದಿದ್ದೀವಿ. ನಿಮ್ಮ ಏನೇನೋ ನಿಮ್ಮ ತೊಂದರೆಗಳನ್ನ ಹೇಳ್ಕೊಂಡ್ರಿ, ಡೆಫಿನೆಟ್ಲಿ ನಾವು ಅದನ್ನ ಅಟೆಂಡ್ ಮಾಡ್ತೀವಿ. ಫಸ್ಟು ಎಲ್ಲಿ ಪಾರ್ಕ್ಗಳಲ್ಲಿ ಎಲ್ಲೆಲ್ಲಿ ನಿಮ್ಗೆ ತೊಂದರೆ ಆಗ್ತಾ ಇದೆ, ಅಲ್ಲಿ ಅನ್ವಾಂಟೆಡ್ ಥಿಂಗ್ಸ್ ನಡೀತಾ ಇದೆ ಅಂದ್ರೆ will take immediate action. Beat ಜಾಸ್ತಿ ಮಾಡ್ತೀವಿ, ಈವ್ನಿಂಗ್ ರೌಂಡ್ಸ್ ಜಾಸ್ತಿ ಮಾಡ್ತೀವಿ, ಆ ಪಾರ್ಕ್ಗಳನ್ನ ಟಾರ್ಗೆಟ್ ಮಾಡ್ತೀವಿ and will clear it next time ಆಗ್ಲಾರ್ದಂಗೆ. Second thing, ಪ್ರತಿಯೊಬ್ರು ಸಿಗ್ನಲ್ ಲೈಟ್ ಕೇಳ್ತಾ ಇದ್ದೀರಾ, ಪ್ರತಿಯೊಬ್ರು ನಮ್ಗೆ ಅಲ್ಲಿ ಟ್ರಾಫಿಕ್ ಹಂಪ್ಸ್ ಬೇಕು ಅಂತೀರಾ. Those things are placed scientifically.
Just like that ನಿಮ್ಗೆ ಇಲ್ಲೊಂದು ಸಿಗ್ನಲ್ ಲೈಟ್ ಬೇಕು, ಇಲ್ಲೊಂದು ಹಂಪ್ ಬೇಕು ಅಂದ್ರೆ ಆಗೋದಿಲ್ಲ. ಸೈಂಟಿಫಿಕಲಿ ಅದನ್ನ ಡಿಸೈನ್ ಆಗಬೇಕು, ಎಲ್ಲಿ ಟ್ರಾಫಿಕ್ ಜಾಸ್ತಿ ಇದೆ. ಡೆಫಿನೆಟ್ಲಿ ನೀವು ಅದೇನು ಸೂರ್ಯನಾರಾಯಣ ಟೆಂಪಲ್ ಹತ್ರ ಹೇಳಿದ್ರಿ, ಅದನ್ನ ನಾವು ಗಮನಕ್ಕೆ ತಗೋತೀವಿ. ಅಲ್ಲಿ ಜಾಸ್ತಿ ಇದೆ. ಬೇರೆ ಕಡೆನೂ ಏನಿದೆ ಅದನ್ನ ನಾವು ಡಿಸ್ಕಷನ್ ಮಾಡಿಬಿಟ್ಟು ಅಲ್ಲಿ ಅವಶ್ಯಕತೆ ಇದ್ರೆ ಡೆಫಿನೆಟ್ಲಿ ಅದನ್ನ ರೆಕಮೆಂಡ್ ಮಾಡ್ತೀವಿ. ಥರ್ಡ್ ಥಿಂಗ್ ಇನ್ನೊಂದು ಹೇಳ್ಬೇಕಂದ್ರೆ, ಇನ್ನೊಂದು police station already is in process. Shortly you get a news. ಯಾರೋ ಹೇಳಿದ್ರು ಒನ್ ಒನ್ ಟು ಕೆಟ್ಟೋಗಿದೆ ಅಂತ. ಒನ್ ಒನ್ ಟು ಸಿಟಿಲಿ ಎರಡೆರಡು ಪೊಲೀಸ್ ಸ್ಟೇಷನ್ಗೆ ಇರೋ ಗಾಡಿ ಅದು ಕೆಟ್ಟೋಗೋಕ್ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಅದು ಜಿ ಪಿ ಎಸ್ ಅಲ್ಲಿ ರನ್ ಆಗುತ್ತೆ, ಅದ್ರ ಕಂಟ್ರೋಲ್ ಬ್ಯಾಂಗ್ಳೂರಲ್ಲಿ ಇರುತ್ತೆ. ಅದು ಒಂದ್ ನಿಮಿಷ ನಿಂತ್ರು ಸಹ ನಮ್ಗೆ ಗೊತ್ತಾಗುತ್ತೆ. ಸೊ ಅದು ನಿಲ್ಲಕ್ ಸಾಧ್ಯ ಇಲ್ಲ ಒನ್ ಒನ್ ಟು. ನಮ್ಮ ರೆಸ್ಪಾನ್ಸ್ ಟೈಮ್ ನಮ್ಮಲ್ಲಿ ಏನು ಸಿಟಿಲಿ, mysuru ಸಿಟಿಲಿ ರೆಸ್ಪಾನ್ಸ್ ಟೈಮ್ ಅಂದ್ರೆ ಒಂದು ಇನ್ಸಿಡೆಂಟ್ ಆಯ್ತು, ನಮ್ಗೆ ಒಂದು ಒನ್ ಒನ್ ಟುಗೆ ಕಾಲ್ ಬಂತು ಅಂದ್ರೆ it is four minutes. So ನೀವೆಲ್ಲರೂ ಒನ್ ಒನ್ ಟೂ ನ ಉಪಯೋಗ ತಗೊಳ್ಳಿ. ನಾಲ್ಕು ನಿಮಿಷದ ಒಳಗಡೆ ಅದು ತಮ್ಮ ಎಲ್ಲಿ ಇದ್ರೂ ಬರುತ್ತೆ. ನಮ್ಮಲ್ಲಿ ಇಪ್ಪತ್ತು ಒನ್ ಒನ್ ಟು ವೆಹಿಕಲ್ ಇದೆ. ಅದು ತಮ್ಗೆ ಎಲ್ಲಿ ತೊಂದರೆ ಆಗಿದೆ ಅದನ್ನ ಯೂಸ್ ಮಾಡ್ಕೊಳ್ಳಿ. ಜನರಲ್ ಆಗಿ ಜನರಲ್ ಆಗಿ ನೀವು ಹೇಳಿದ್ರಿ, ಗಾಂಜಾ ಬಗ್ಗೆ ಹೇಳಿದ್ರಿ, ಬೇರೆ ಇಶ್ಯೂಸ್ ಬಗ್ಗೆ ಹೇಳಿದ್ರಿ. ಪರ್ಟಿಕ್ಯುಲರ್ ಆಗಿ ಇದ್ರೆ ನಮ್ಗೆ ಇನ್ಫಾರ್ಮೇಶನ್ ಕೊಡಿ. We keep it secret and will try to make Mysuru city drug free and incident free. So ಈ ಕಡೆ ಏನ್ ಕೂತಿದ್ದೀರಾ ನೀವೆಲ್ಲ ಪರ್ಮನೆಂಟ್, ಈ ಕಡೆ ಇರೋರೆಲ್ಲ ಓಡಾಡ್ತಾ ಇರ್ತೀವಿ ಆ ಕಡೆ ಈ ಕಡೆ. ಸೊ ನಿಮ್ಮ ಏರಿಯಾ ಬಗ್ಗೆ ನಿಮ್ಗೆ ಗೌರವ ಇರ್ಬೇಕು, ಹೆಮ್ಮೆ ಇರ್ಬೇಕು. ನಿಮ್ಮ ಏರಿಯಾನ ನಾವು ನಮ್ಮ ಏರಿಯಾನ ಕ್ಲೀನ್ ಆಗಿ ಇಟ್ಕೋಬೇಕು, ನಮ್ಗೆ ಏನೋ ತೊಂದರೆ ಆಗದಾಗ ನೋಡ್ಕೋಬೇಕು ಅಂತ ನೀವು ಎಲ್ಲರೂ ಒಗ್ಗಟ್ಟಾಗಿರ್ಬೇಕು. ನೀವು ನಮ್ಗೆ ಸಹಕಾರ ಕೊಟ್ರೆ ಡೆಫಿನೆಟ್ ಆಗಿ ನಾವು ಇದನ್ನ ವೆರಿ ಕ್ಲೀನ್ ಸಿಟಿ ಮಾಡ್ಬೋದು. ಇನ್ನೊಂದು ಚೈನ್ ಸ್ನ್ಯಾಚಿಂಗ್ ಹೇಳ್ತೀರಾ, ಸಾಯಂಕಾಲ ಆದ್ಮೇಲೆ ಗಮನ ಇರ್ಲಿ. ಚೈನ್ ಸ್ನ್ಯಾಚಿಂಗ್ ಇವತ್ತು ಈ ನಮ್ಮಲ್ಲಿ ಜಾಸ್ತಿ ಆಗಿದೆ, ನಿಮ್ಮಲ್ಲಿ ಜಾಸ್ತಿ ಆಗಿದೆ ಅಂತಲ್ಲ, ಅವ್ರು ಎಲ್ಲಿ ಬೇಕಾದ್ರೂ ಹೋಗ್ಬೋದು. ಅಲ್ಲಿ ಅವ್ರಿಗೆ ಯಾವ್ದು ಈಸಿ ಅನ್ಸುತ್ತೋ ಅದು ಮಾಡ್ತಾರೆ. ಅವ್ರೇನೋ ಪರ್ಟಿಕ್ಯುಲರ್ ಆಗಿ ಈ ಏರಿಯಾಗೆ ಅಂತ ಇಲ್ಲ, ಅವ್ರಿಗೆ ಯಾವ್ದು ಈಸಿ ಅನ್ಸುತ್ತೆ, ಸ್ನ್ಯಾಚ್ ಮಾಡಿ ಓಡೋದಕ್ಕೆ ಈಸಿ ಇದ್ರೆ ಆ ಸ್ಥಳದಲ್ಲಿ ಮಾಡ್ತಾರೆ. ಸಾಯಂಕಾಲ ನೀವು ಹೇಳಿ ಎಲ್ಲರಿಗೂ, ಲೇಡೀಸ್ ಕಮ್ಮಿ ಇದ್ದೀರಾ, ನಿಮ್ಮ ಮನೆಗೆ ಹೋಗಿ ನಿಮ್ಮ ಲೇಡೀಸ್ಗೆ ಹೇಳಿ, at least they should cover the chain whatever. ಸಾಯಂಕಾಲ ಸ್ವಲ್ಪ ಜಾಗೃತ ಆಗಿರ್ಲಿ. ಏನಾದ್ರೂ ಆ ತರ ಆದ್ರೆ ಇಮಿಡಿಯೇಟ್ ಆಗಿ ಗಾಡಿ ನಂಬರ್ ಅಥವಾ ಏನಾದ್ರೂ ನೋಡ್ಕೊಳ್ಳಿ. ಆ ಟೈಮಲ್ಲಿ ಅದೆಲ್ಲ ತಲೆಗೆ ಬರೋದಿಲ್ಲ ಯೂಶಲಿ, ಯಾಕಂದ್ರೆ ಗಾಬರಿಯಲ್ಲಿ ಇರ್ತಾರೆ. ಬಟ್ ಸ್ಟಿಲ್ ಎಷ್ಟು ಸಾಧ್ಯ ಆಗುತ್ತೋ ಅದನ್ನ ಮಾಡ್ಬೋದು ನೀವು. ಮೇನ್ಲಿ ದೇವರಾಜ ಸಬ್ ಡಿವಿಷನ್ ಇಂದ ನೀವು ಹೇಳಿರೋದು ಟ್ರಾಫಿಕ್ ಪ್ರಾಬ್ಲಮ್ಸ್ ಜಾಸ್ತಿ ಇದೆ. ಕಂಪ್ಯಾರಿಟಿವ್ಲಿ ಬ್ಯಾಂಗ್ಳೂರ್ಗೆ ಕಂಪೇರ್ ಮಾಡಿದ್ರೆ Mysuru city is a very blessed city. You have to, ನೀವು ಬರೇ ಒಂದು ಹತ್ತು ನಿಮಿಷ ನೀವು ಕಾಯ್ಬೋದು. ಬ್ಯಾಂಗ್ಳೂರಲ್ಲಿ ನಾವು ಎರಡೆರಡು ಅವರ್ ಕಾದಿರ್ತೀವಿ. ಸೊ ಆ ತರ ಇಲ್ಲಿ ಆಗಕ್ಕೆ ಬಿಟ್ಟಿಲ್ಲ. ಬಟ್ ಸ್ಟಿಲ್ ನಿಮ್ಗೆ ಅದು ಟ್ರಾಫಿಕ್ ಅನಿಸ್ತಾ ಇದೆ. ಡೆಫಿನೆಟ್ಲಿ ನಾವು ಹೊಸ ಆಫೀಸರ್ಸ್ ಬಂದಿದ್ದಾರೆ ಟ್ರಾಫಿಕ್ ಅಲ್ಲಿ, ತುಂಬಾ ಇಂಟ್ರೆಸ್ಟ್ ತಗೋತಾ ಇದ್ದಾರೆ. Day to day we are trying to change the system. But ಏನಾಗ್ತಾ ಇದೆ, ಆ ಚೇಂಜಿಗೆ ನೀವು ಅಡಪ್ಟಿಬಿಲಿಟಿ ಆಗ್ತಾ ಇಲ್ಲ. You also have to adapt. ಅಂದ್ರೆ ನಾವೇನ್ ಚೇಂಜಸ್ ಮಾಡ್ತೀವಿ, ನಿಮ್ ಸಹಕಾರ ಬೇಕು ಅದಕ್ಕೆ. ನಾವು ನಮ್ ಸಲುವಾಗಿ ಮಾಡ್ಕೋತಾ ಇಲ್ಲ, ನಿಮ್ ಸಲುವಾಗಿ ಕೆಲಸ ಮಾಡ್ತಾ ಇರೋದು. ಪ್ರತಿಯೊಂದು ಟ್ರಾಫಿಕ್ ಕಾನ್ಸ್ಟೇಬಲ್ ಎಂಟು ತಾಸು ನಿಂತಿದ್ರೆ ನೆಕ್ಸ್ಟ್ ಯಾರಾದ್ರೂ ಬರ್ಲಿಲ್ಲ ಡ್ಯೂಟಿಗೆ, ಹುಷಾರಿಲ್ಲ ಅಂತ ಹೇಳಿ ಯಾರಾದ್ರೂ ಇದ್ರೆ ನಾವು ಅಲ್ಲಿ ಕಂಟಿನ್ಯೂ ಮಾಡುತ್ತೀವಿ. ಪಾಪ he has to continue for next sixteen hours. So ಆ ಕಂಡೀಷನ್ ಅಲ್ಲಿ ನಮ್ಮ ಸಿಬ್ಬಂದಿಗಳು ಕೆಲಸ ಮಾಡ್ತಾ ಇದ್ದಾರೆ. ಆ, ಅವ್ರಿಗೂ ಸಹಕರಿಸಬೇಕು ನೀವು ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ, because responsibility and onus lies on you also as a society. ನೀವು ನಮಗೆ ಡೆಫಿನೆಟ್ ಆಗಿ ಆ, ಸಾಥ್ ಕೊಟ್ರೆ ಡೆಫಿನೆಟ್ಲಿ will do wonders ಅಂತ ಹೇಳ್ಬೋದು. ನಿಮ್ಮ ಸಹಕಾರ ಇದ್ರೆ ನಾವು ಇದೆಲ್ಲ ಏನೇನು ನೀವು ಪ್ರಾಬ್ಲಮ್ಸ್, ಮೇಜರ್ ಪ್ರಾಬ್ಲಮ್ಸ್ ಏನೇನು ಹೇಳಿದಿರಾ, ನಮ್ಮ ಆಫೀಸರ್ಸ್ ಜೊತೆ ಡಿಸ್ಕಸ್ ಮಾಡಿಕೊಂಡು ಅದನ್ನ ಸಾಲ್ವ್ ಮಾಡ್ತೀವಿ. ಎಲ್ಲೆಲ್ಲಿ ಜಾಸ್ತಿ ಪೊಲೀಸ್ ಹಾಕ್ಬೇಕು, ಎಲ್ಲೆಲ್ಲಿ ಬೀಟ್ ಜಾಸ್ತಿ ಮಾಡಬೇಕು, ಅದನ್ನೆಲ್ಲಾನು ಮಾಡ್ತೀವಿ. Thank you so much. ಇಷ್ಟು ನಂಬರಲ್ಲಿ ನೀವೆಲ್ಲ ಬಂದಿದ್ದೀರಾ, ತುಂಬಾ ಖುಷಿ ಆಯ್ತು. ಸೈಲೆಂಟ್ ಆಗಿ ಪೇಷನ್ಸ್ ಆಗಿ ಇಷ್ಟೊತ್ತು ಕೇಳಿದ್ದೀರಾ. ಆ, ಏನಾದ್ರೂ ಪ್ರಾಬ್ಲಮ್ ಇದ್ರೆ ವಾಟ್ಸಪ್ ಮಾಡ್ಬೋದು. ಇಲ್ಲ ಅಂತಂದ್ರೆ ನೀವು ರೈಟಿಂಗ್ ಅಲ್ಲಿ ನಿಮ್ಮ ಹೆಸರು ಬರೆಯೋದಕ್ಕೂ ಅವಶ್ಯಕತೆ ಇಲ್ಲ, ಕನ್ಸರ್ನ್ ಇನ್ಸ್ಪೆಕ್ಟರ್ಗೂ ಕೊಡ್ಬೋದು. Thank you.
Mysuru Nagar police ವತಿಯಿಂದ ನಮ್ಮ ದೇವರಾಜ ವಿಭಾಗ ವಿಭಾಗದಲ್ಲಿ ಐದು ಠಾಣೆಗಳ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಸಾರ್ವಜನಿಕ ಬಂಧುಗಳನ್ನು ಸೇರಿಸಿ ಈ ಒಂದು ಜನಸಂಪರ್ಕ ಸಭೆಯನ್ನು ನಾವು ನಡೆಸುತ್ತೇವೆ. ಈ ಒಂದು ಜನಸಂಪರ್ಕ ಸಭೆಯಲ್ಲಿ ಎಲ್ಲರೂ ಸಹ ಅಚ್ಚುಕಟ್ಟಾಗಿ ಅರ್ಥಪೂರ್ಣವಾಗಿ ಮಾತಾಡಿದ್ದೀರಾ. ಎಲ್ಲರೂ ಸಹ ತಮ್ಮ ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಸಮಸ್ಯೆಗಳು ಹೇಳಿದ್ದೀರಾ, ದೂರು ಹೇಳಿದ್ದೀರಾ, ಹಾಗೆಯೇ ಸಲಹೆ ನೀಡಿದ್ದೀರಾ, ಮತ್ತೆ ಟ್ರಾಫಿಕ್ ಸಂಬಂಧಪಟ್ಟ ತಿಳಿಸಿದ್ದೀರಾ. ಈ ಒಂದು ಎಲ್ಲ ಅಂಶಗಳನ್ನು ನಮ್ಮ ಮಾನ್ಯ ಪೊಲೀಸ್ ಆಯುಕ್ತರ ಆಯುಕ್ತರ ನಗರ ಪೊಲೀಸ್ ಆಯುಕ್ತರು ನಗರವರ ನೇತೃತ್ವದಲ್ಲಿ ಈ ಒಂದು ಜನಸಂಪರ್ಕ ಸಭೆಯನ್ನು ಯಶಸ್ವಿಗೊಳಿಸಲು ನೀವೆಲ್ಲ ಕೋರಿದ್ದೀರಾ. ನಾವು ನಮ್ಮ ಸಹೋದ್ಯೋಗಿ ಮಿತ್ರರೆಲ್ಲರೂ ಸೇರಿ ನೀವು ಏನು ದೂರು ಹೇಳಿದಿರಾ, ಸಲಹೆ ನೀಡಿದ್ದೀರಾ, ಟ್ರಾಫಿಕ್ ಸಂಬಂಧಪಟ್ಟ ಹೇಳಿದ್ದೀರಾ, ಅದೆಲ್ಲವೂ ಸಹ ನಾವೆಲ್ಲ ಬಗೆಹರಿಸ್ತೇವೆ ಅಂತ ನಾವು ನಮ್ಮ ಪೊಲೀಸ್ ಇಲಾಖೆಯಿಂದ ನಾನು ಮತ್ತೊಮ್ಮೆ ನಮ್ಮ ಸಹೋದ್ಯೋಗಿ ಪರವಾಗಿ ನಾನು ಮಾತಾಡ್ತೇನೆ. ಈ ಒಂದು ಜನಸಂಪರ್ಕ ಸಭೆಯಲ್ಲಿ ಬಂದು ತಮ್ಮ ಸಲಹೆ, ಸೂಚನೆ ಮತ್ತು ದೂರುಗಳನ್ನು ಆಲಿಸಿ ಸೂಕ್ತ ಸೂಚನೆಗಳನ್ನು ಮತ್ತೆ ಎಲ್ಲ ತಮ್ಮ ಅಪರಾಧ ತಡೆಗಟ್ಟುವ ಬಗ್ಗೆ ಮತ್ತೆ ಠಾಣಾ ವ್ಯಾಪ್ತಿಯಲ್ಲಿ ಏನೇ ಸಮಸ್ಯೆ ಇದ್ರೆ ಡೈರೆಕ್ಟ್ ಆಗಿ ಕಂಪ್ಲೇಂಟ್ ಕೊಡುವಂತ ವಿಷಯದಲ್ಲಿ ನಮ್ಮ ಮಾನ್ಯ ಪೊಲೀಸ್ ಆಯುಕ್ತರು ನಿಮ್ಮೆಲ್ಲರೂ ಉದ್ದೇಶಿಸಿ ಮಾತಾಡಿದ್ದಾರೆ. ಅವರು ಈ ಒಂದು ಜನಸಂಪರ್ಕ ಸಭೆಗೆ ಬಂದು ಬಂದು ನಮ್ಮ ಈ ಒಂದು ಸಭೆಗೆ ಒಂದು ಗೌರವ ತಂದುಕೊಟ್ಟಿದ್ದಾರೆ. ಅವರಿಗೆ ನಮ್ಮ ಇಲಾಖೆ ಪರವಾಗಿ ಮತ್ತೆ ವೈಯಕ್ತಿಕವಾಗಿ ವಂದನೆಗಳನ್ನು ಸಲ್ಲಿಸಲು ಬಯಸುತ್ತೇವೆ. ಹಾಗೆಯೇ ನಮ್ಮ ಮಾನ್ಯ ಡಿಸಿಪಿ ಸಾಹೇಬರಾದ ಶ್ರೀ ಮುತ್ತರಾಜ್ I P S ಅವರು ಬಂದಿದ್ದಾರೆ. ಅವರು ಸಹ ಒಂದು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದು ಯಶಸ್ವಿಗೊಳಿಸಿದ್ದಾರೆ. ಅವರು ಸಹ ಇಲಾಖೆ ಪರವಾಗಿ ವಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ನಮ್ಮ ಅಪರಾಧ ಮತ್ತು ಸಂಚಾರ ವಿಭಾಗದ ಡಿಸಿಪಿ ಸಾಹೇಬರಾದ ಶ್ರೀಯುತ ಸುಂದರರಾಜ್ ಸರ್ ಬಂದಿದ್ದಾರೆ. ಈ ಒಂದು ಸಭೆಗೆ ಮೆರುಗು ತಂದಿದ್ದಾರೆ. ಅವರಿಗೂ ಸಹ ವಂದನೆಗಳನ್ನು ಹೇಳಲು ಬಯಸುತ್ತೇನೆ.
ಹಾಗೆಯೇ ನಮ್ಮ ಸಂಚಾರ ವಿಭಾಗ ವಿಭಾಗದ ಎ ಸಿ ಪಿಗಳಾದ ಶ್ರೀಯುತ ಶಿವಶಂಕರ್ ಬಂದಿದ್ದಾರೆ. ಅವ್ರಿಗೂ ಸಹ ಇಲಾಖೆ ಪರವಾಗಿ ವಂದನೆಗಳನ್ನು ತಿಳಿಸಲು ಬಯಸುತ್ತೇನೆ. ಹಾಗೆಯೇ ನಮ್ಮ ದೇವರಾಜ ವಿಭಾಗದ ಎ ಸಿ ಪಿಗಳಾದ ಶ್ರೀಯುತ ರಾಜೇಂದ್ರ ಅವರು ಬಂದಿದ್ದಾರೆ. ಅವರು ಸಹ ನಮ್ಮ ಇಲಾಖೆ ಪರವಾಗಿ ವಂದನೆ ತಿಳಿಸುತ್ತಾ, ಹಾಗೆಯೇ ನಮ್ಮ ಬಂದಿರತಕ್ಕಂಥ ಎಲ್ಲ ಸಹೋದರಿ ಮಿತ್ರರು ಸಹ ಇದ್ದಾರೆ, ಅವ್ರಿಗೂ ಸಹ ಒಂದು ವಂದನೆ ತಿಳಿಸುತ್ತಾ, ಎಲ್ಲಕ್ಕಿಂತ ಮುಖ್ಯವಾಗಿ ನೀವುಗಳು ನಮ್ಮ ಸಾರ್ವಜನಿಕ ಬಂಧುಗಳು, ನಮ್ಮ ಐದು ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಬಂದಿದ್ದೀರ ಸಾರ್ವಜನಿಕರು ತಮ್ಮ ಸಲಹೆ ಸೂಚನೆ ನೀಡಿದಿರ. ನಿಮ್ಮೆಲ್ಲರ ಆಶಯವನ್ನು, ದೂರನ್ನು, ಸಲಹೆಯನ್ನು ಸ್ವೀಕರಿಸಿ ಮಾನ್ಯ ಪೊಲೀಸ್ ಆಯುಕ್ತರ ನೇತೃತ್ವದಲ್ಲಿ ಗ್ಯಾರಂಟಿ ಆ ಸಮಸ್ಯೆಗಳನ್ನು ಬಗೆಹರಿಸುವಂತ ನಮ್ಮ ಸಹೋದರಿ ಮಿತ್ರರ ಪರವಾಗಿ ನಾನು ಮಾತಾಡ್ತಾ ನನ್ನ ಮಾತನ್ನು ಮುಗಿಸುತ್ತೇನೆ. ನಿಮಗೂ ಸಹ ಎಲ್ಲರಿಗೂ ಸಹ ವಂದನೆ ತಿಳಿಸಲು ಬಯಸುತ್ತೇನೆ. ಜೈ ಜೈ KARNATAKA.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.
ನಿಮ್ಮ ಆಂಡ್ರಾಯ್ಡ್ ಮೊಬೈಲ್ನ ಪ್ಲೇಸ್ಟೋರ್ನಲ್ಲಿ ನಮ್ಮ ಶ್ರೀಗರಿ ಟಿವಿ ಆ್ಯಪ್ ಲಭ್ಯವಿದೆ. ಡೌನ್ಲೋಡ್ ಮಾಡಿಕೊಂಡು ನಮ್ಮ ಕಾರ್ಯಕ್ರಮಗಳನ್ನು ವೀಕ್ಷಿಸಿ. ವಂದನೆಗಳೊಂದಿಗೆ ಶ್ರೀಗರಿ ವಾಹಿನಿ ತಂಡ.